ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. Thank you ನೀವೆಲ್ಲರೂ ಬಂದಿರೋದಕ್ಕೆ. ಸ್ಪೆಷಲ್ thanks ಮೀಡಿಯಾದವ್ರಿಗೆ, ಸ್ಪೆಷಲಿ because ಇವತ್ತು ನಮ್ಮ bangle bangari song ಇವತ್ತಿಗೂ ಕೂಡ ಟ್ರೆಂಡಿಂಗ್ ಒನ್ನಲ್ಲಿ ಇರೋದಕ್ಕೆ ನಿಮ್ಗೆಲ್ಲರಿಗೂ thanks ಹೇಳಬೇಕು. ಸೋಷಿಯಲ್ ಮೀಡಿಯಾ ಓಪನ್ ಮಾಡಿದ್ರೆ, ಯೂಟ್ಯೂಬ್ ಅಥವಾ ಇನ್ಸ್ಟಾಗ್ರಾಮ್, ಎವ್ರಿವೇರ್ ನೀವು ಮಾಡಿರೋ ಕಂಟೆಂಟ್ಗಳು ತುಂಬ ಹೆಲ್ಪ್ ಮಾಡ್ತಾ ಇದೆ ನಮಗೆ ಜನರನ್ನ ರೀಚ್ ಮಾಡೋದಕ್ಕೆ. So thank you so much. Thank you Charan sir, Nagarjun ಅವ್ರಿಗೆ, ಇಷ್ಟು ವಂಡರ್ಫುಲ್ ಸಾಂಗ್ ನಮಗೆ ಕೊಟ್ಟಿರೋದಕ್ಕೆ. ಎಕ್ಕ ಮೊನ್ನೆ ಮೊನ್ನೆಯಿಂದ ಶೂಟಿಂಗ್ ಸ್ಟಾರ್ಟ್ ಮಾಡಿದ್ದು, but already here we are today. July 18ನೇ ತಾರೀಕು ನಮ್ಮ ಸಿನಿಮಾ ರಿಲೀಸ್ ಆಗ್ತಾ ಇದೆ. ತುಂಬ ರಿಯಲಿಸ್ಟಿಕ್ ಆಗಿ ತೆಗ್ದಿರುವಂಥ ಸಿನಿಮಾ. ಇಷ್ಟು ದಿನ ಎಲ್ಲ ಇಂಟರ್ವ್ಯೂಲು ಯಾವ ಥರ ಪಾತ್ರ ಬೇಕು ಮಾಡಬೇಕು ಅಂತ ಆಸೆ ಪಡ್ತೀರಾ ಅಂತ ಕೇಳುವಾಗ ಒಂದು ಡಿಸ್ಕ್ರೈಬ್ ಮಾಡ್ತಾ ಇದ್ದೆ ನಾನು ಎವ್ರಿ ಟೈಮ್. ಈ ಸಿನಿಮಾದಲ್ಲಿ ಅದೇ ಥರ ಒಂದು ಪಾತ್ರನ ನಾನು ಮಾಡಿದ್ದೀನಿ ಅಂತ ಹೇಳೋಕ್ಕೆ ನಂಗೆ ತುಂಬ ಖುಷಿ ಆಗತ್ತೆ. I've been very lucky throughout my career. ಕೆಲವು ಅದ್ಭುತವಾದ ಟೆಕ್ನಿಷಿಯನ್ಸ್ ಜೊತೆ, ಪ್ರೊಡಕ್ಷನ್ ಹೌಸಸ್ ಜೊತೆ ವರ್ಕ್ ಮಾಡೋದಕ್ಕೆ ಸಿಕ್ಕಿದೆ ನನಗೆ. ಆ್ಯಂಡ್ ಸಿಮಿಲರ್ಲಿ ಎಕ್ಕಾದಲ್ಲಿ ನಮ್ಮ PRK banner ಜೊತೆ ಆ್ಯಂಡ್ ಎರಡನೇ ಬಾರಿ ಜೈನಾ ಫಿಲ್ಮ್ಸ್ ಜೊತೆ ಆ್ಯಂಡ್ KRG ಸಂಸ್ಥೆ ಜೊತೆ ವರ್ಕ್ ಮಾಡೋಕ್ಕೆ ಸಿಕ್ಕಿರೋದು ತುಂಬ ಖುಷಿ ಇದೆ ನನಗೆ. ಆ್ಯಂಡ್ my director and ನಮ್ಮ DOP ಅವರು ಇಬ್ಬರು ಕೂಡ they've done a wonderful job. We really hope ನಮಗೆಲ್ಲರಿಗೂ ನಮ್ಮ ಸಿನಿಮಾ ಎಷ್ಟು ನೋಡುವಾಗ ಖುಷಿ ಕೊಟ್ಟಿದೆ, ನಿಮ್ಗೆಲ್ಲರಿಗೂ ಕೂಡ ಅಷ್ಟೇ ಇಷ್ಟ ಆಗತ್ತೆ ಅಂತ ಅನ್ಕೋತೀನಿ. ಜುಲೈ 18 ಮರಿಬೇಡಿ, ಸಿನಿಮಾ ನೋಡಿ, ನಿಮ್ಮ ಸಪೋರ್ಟ್ ಯಾವಾಗಲೂ ನಮ್ಮಲ್ಲಿರಲಿ ಅಂತ ಕೇಳ್ಕೊತೀನಿ. ಆ್ಯಂಡ್ ಆಲ್ಸೋ ಎಸ್, ಯುವ ಅವರು, I think ಒಂದು ಡಿಫ್ರೆಂಟ್ ಶೇಡಲ್ಲಿ ನೋಡ್ತೀರಾ ನೀವು ಅವ್ರನ್ನ. He's been working very hard ಅವ್ರನ್ನ ಸೆಟ್ಟಲ್ಲಿ ನೋಡುವಾಗ, and he's a very grounded person, ತುಂಬ humble. I wish you the luck, Yuva, I mean ನಮ್ಮ ಹೋಲ್ ತಂಡಕ್ಕೆ. But it was very nice working with you. 18ನೇ ತಾರೀಕು ಎಲ್ಲರೂ ಸಿನಿಮಾ ನೋಡಿ ಸಪೋರ್ಟ್ ಮಾಡಿ. Thank you. ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. Thank you ನೀವೆಲ್ಲರೂ ಬಂದಿರೋದಕ್ಕೆ. ಸ್ಪೆಷಲ್ thanks ಮೀಡಿಯಾದವ್ರಿಗೆ, ಸ್ಪೆಷಲಿ because ಇವತ್ತು ನಮ್ಮ bangle bangari song ಇವತ್ತಿಗೂ ಕೂಡ ಟ್ರೆಂಡಿಂಗ್ ಒನ್ನಲ್ಲಿ ಇರೋದಕ್ಕೆ ನಿಮ್ಗೆಲ್ಲರಿಗೂ thanks ಹೇಳಬೇಕು. ಸೋಷಿಯಲ್ ಮೀಡಿಯಾ ಓಪನ್ ಮಾಡಿದ್ರೆ, ಯೂಟ್ಯೂಬ್ ಅಥವಾ ಇನ್ಸ್ಟಾಗ್ರಾಮ್, ಎವ್ರಿವೇರ್ ನೀವು ಮಾಡಿರೋ ಕಂಟೆಂಟ್ಗಳು ತುಂಬ ಹೆಲ್ಪ್ ಮಾಡ್ತಾ ಇದೆ ನಮಗೆ ಜನರನ್ನ ರೀಚ್ ಮಾಡೋದಕ್ಕೆ. So thank you so much. Thank you Charan sir, Nagarjun ಅವ್ರಿಗೆ, ಇಷ್ಟು ವಂಡರ್ಫುಲ್ ಸಾಂಗ್ ನಮಗೆ ಕೊಟ್ಟಿರೋದಕ್ಕೆ. ಎಕ್ಕ ಮೊನ್ನೆ ಮೊನ್ನೆಯಿಂದ ಶೂಟಿಂಗ್ ಸ್ಟಾರ್ಟ್ ಮಾಡಿದ್ದು, but already here we are today. July 18ನೇ ತಾರೀಕು ನಮ್ಮ ಸಿನಿಮಾ ರಿಲೀಸ್ ಆಗ್ತಾ ಇದೆ. ತುಂಬ ರಿಯಲಿಸ್ಟಿಕ್ ಆಗಿ ತೆಗ್ದಿರುವಂಥ ಸಿನಿಮಾ.
ಇಷ್ಟು ದಿನ ಎಲ್ಲ ಇಂಟರ್ವ್ಯೂಲು ಯಾವ ಥರ ಪಾತ್ರ ಬೇಕು ಮಾಡಬೇಕು ಅಂತ ಆಸೆ ಪಡ್ತೀರಾ ಅಂತ ಕೇಳುವಾಗ ಒಂದು ಡಿಸ್ಕ್ರೈಬ್ ಮಾಡ್ತಾ ಇದ್ದೆ ನಾನು ಎವ್ರಿ ಟೈಮ್. ಈ ಸಿನಿಮಾದಲ್ಲಿ ಅದೇ ಥರ ಒಂದು ಪಾತ್ರನ ನಾನು ಮಾಡಿದ್ದೀನಿ ಅಂತ ಹೇಳೋಕ್ಕೆ ನಂಗೆ ತುಂಬ ಖುಷಿ ಆಗತ್ತೆ. I've been very lucky throughout my career. ಕೆಲವು ಅದ್ಭುತವಾದ ಟೆಕ್ನಿಷಿಯನ್ಸ್ ಜೊತೆ, ಪ್ರೊಡಕ್ಷನ್ ಹೌಸಸ್ ಜೊತೆ ವರ್ಕ್ ಮಾಡೋದಕ್ಕೆ ಸಿಕ್ಕಿದೆ ನನಗೆ. ಆ್ಯಂಡ್ ಸಿಮಿಲರ್ಲಿ ಎಕ್ಕಾದಲ್ಲಿ ನಮ್ಮ PRK banner ಜೊತೆ ಆ್ಯಂಡ್ ಎರಡನೇ ಬಾರಿ ಜೈನಾ ಫಿಲ್ಮ್ಸ್ ಜೊತೆ ಆ್ಯಂಡ್ KRG ಸಂಸ್ಥೆ ಜೊತೆ ವರ್ಕ್ ಮಾಡೋಕ್ಕೆ ಸಿಕ್ಕಿರೋದು ತುಂಬ ಖುಷಿ ಇದೆ ನನಗೆ. ಆ್ಯಂಡ್ my director and ನಮ್ಮ DOP ಅವರು ಇಬ್ಬರು ಕೂಡ they've done a wonderful job. We really hope ನಮಗೆಲ್ಲರಿಗೂ ನಮ್ಮ ಸಿನಿಮಾ ಎಷ್ಟು ನೋಡುವಾಗ ಖುಷಿ ಕೊಟ್ಟಿದೆ, ನಿಮ್ಗೆಲ್ಲರಿಗೂ ಕೂಡ ಅಷ್ಟೇ ಇಷ್ಟ ಆಗತ್ತೆ ಅಂತ ಅನ್ಕೋತೀನಿ. ಜುಲೈ 18 ಮರಿಬೇಡಿ, ಸಿನಿಮಾ ನೋಡಿ, ನಿಮ್ಮ ಸಪೋರ್ಟ್ ಯಾವಾಗಲೂ ನಮ್ಮಲ್ಲಿರಲಿ ಅಂತ ಕೇಳ್ಕೊತೀನಿ. ಆ್ಯಂಡ್ ಆಲ್ಸೋ ಎಸ್, ಯುವ ಅವರು I think ಒಂದು ಡಿಫ್ರೆಂಟ್ ಶೇಡಲ್ಲಿ ನೋಡ್ತೀರಾ ನೀವು ಅವ್ರನ್ನ. He's been working very hard ಅವ್ರನ್ನ ಸೆಟ್ಟಲ್ಲಿ ನೋಡುವಾಗ, and he's a very grounded person, ತುಂಬ humble. I wish you the luck Yuva, I mean ನಮ್ಮ ಹೋಲ್ ತಂಡಕ್ಕೆ. But it was very nice working with you. 18ನೇ ತಾರೀಕು ಎಲ್ಲರೂ ಸಿನಿಮಾ ನೋಡಿ ಸಪೋರ್ಟ್ ಮಾಡಿ. Thank you.